ಪಿಯುಸಿ ಮುಗಿದ ವಿದ್ಯಾರ್ಥಿಗಳಿಗೆ ಬಂಪರ್ ಆಫರ್. 2 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಪಡೆಯುವ ಅವಕಾಶ. ನೀಟ್ ಕೋಚಿಂಗ್ ಪಡೆಯಲು ಕಷ್ಟ ಆಗ್ತಿದೆಯಾ? ಆರ್ಥಿಕವಾಗಿ ಫೀಸ್ ತುಂಬಲು ತೊಂದರೆ ಇದೆಯಾ? Don't worry, ಬರೋಬ್ಬರಿ 1 ಕೋಟಿ ರೂಪಾಯಿಗಳ ಸ್ಕಾಲರ್ಶಿಪ್ ನೀಡಲು ಮುಂದಾಗಿದೆ OxfordPatils NEETAccademy. ಹೌದು, ಪಿಯುಸಿ ಮುಗಿಸಿ ನೀಟ್ ಪರೀಕ್ಷೆಗೆ ತಯಾರಾಗ್ತಿರೋ ಮಕ್ಕಳಿಗೆ ಮುದ್ದೇಬಿಹಾಳ ತಾಲೂಕಿನ ನಾಗರ ಬೆಟ್ಟದಲ್ಲಿರುವ ಆಕ್ಸ್ಫರ್ಡ್ ಪಾಟೀಲ್ಸ್ ಸಂಸ್ಥೆ ಭರ್ಜರಿ ಆಫರ್ ನೀಡ್ತಿದೆ. ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ನೀಟ್ ಕೋಚಿಂಗ್ ನೀಡಲು ಮುಂದೆ ಬಂದಿದೆ. ಇದೇ ಮೇ 24ರಂದು ನಡೆಯುವ ಆಕ್ಸ್ಫರ್ಡ್ ಪಾಟೀಲ್ಸ್ ಸ್ಕಾಲರ್ಶಿಪ್ ಎಕ್ಸಾಮ್ನಲ್ಲಿ ಭಾಗಿಯಾಗುವ ಮೂಲಕ ನೀಟ್ ಕೋಚಿಂಗ್ ಉಚಿತವಾಗಿ ಪಡೆಯಿರಿ. ದ್ವಿತೀಯ ಪಿಯುಸಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶವಾಗಿದೆ. ಈ ಪರೀಕ್ಷೆಯಲ್ಲಿ 1ರಿಂದ 20 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಸಿಗಲಿದೆ ಬರೋಬ್ಬರಿ 2 ಲಕ್ಷ ರೂಪಾಯಿ ಮೌಲ್ಯದ ಸ್ಕಾಲರ್ಶಿಪ್. ಒಂದು ವರ್ಷಗಳವರೆಗೆ ಉಚಿತ ಊಟ, ವಸತಿ, ಶಿಕ್ಷಣ ನೀಡಲಾಗುತ್ತೆ. 21ರಿಂದ 40ನೇ ರ್ಯಾಂಕ್ ಪಡೆಯುವ ವಿದ್ಯಾರ್ಥಿಗಳಿಗೆ ಸಿಗಲಿದೆ 1,20,000 ಮೌಲ್ಯದ ಸ್ಕಾಲರ್ಶಿಪ್. ಯಾವುದೇ ಶುಲ್ಕವಿಲ್ಲದೆ ಒಂದು ವರ್ಷದ ನೀಟ್ ಕೋಚಿಂಗ್ ಪಡೆಯಿರಿ. ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆಯುವ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ನಗದು ನೀಡಲಾಗುವುದಿಲ್ಲ. ಅದೇ ವೆಚ್ಚದಲ್ಲಿ ಉಚಿತ ಊಟ, ವಸತಿ, ಶಿಕ್ಷಣ ನಿಮ್ಮದಾಗಿಸಿಕೊಳ್ಳಬಹುದು. ಒಟ್ಟು 100 ಅಂಕಗಳ ಪರೀಕ್ಷೆ ಮೇ 24ರಂದು ಬೆಳಿಗ್ಗೆ 11:30ರಿಂದ 1:30ರವರೆಗೆ ನಾಗರಬೆಟ್ಟದಲ್ಲಿರುವ ಆಕ್ಸ್ಫರ್ಡ್ ಪಾಟೀಲ್ ಸೈನ್ಸ್ ಪಿಯು ಕಾಲೇಜಿನಲ್ಲಿ ಆಯೋಜನೆಯಾಗಿದೆ. ಪ್ರಥಮ ಮತ್ತು ದ್ವಿತೀಯ ಪಿಯುಸಿಯಲ್ಲಿದ್ದ ಬಯಾಲಜಿ, ಫಿಸಿಕ್ಸ್, ಕೆಮಿಸ್ಟ್ರಿ ಪಠ್ಯ ವಿಷಯಾಧಾರಿತ ಪ್ರಶ್ನೆಗಳಿರುತ್ತವೆ. ಪರೀಕ್ಷೆಗೆ ಹಾಜರಾಗಬೇಕಾದರೆ ಮುಂಚಿತವಾಗಿ ನೋಂದಣಿ ಮಾಡಿಕೊಳ್ಳಿ. Student name, class, college name, address, mobile number type ಮಾಡಿ 9380095756ಕ್ಕೆ ಮೆಸೇಜ್ ಕಳುಹಿಸಿ. 2021ರಲ್ಲಿ 143, 2022ರಲ್ಲಿ 145, 2021ರಲ್ಲಿ 143, 2022ರಲ್ಲಿ 145, 2023ರಲ್ಲಿ 153 ಮತ್ತು 2024ರಲ್ಲಿ 172 ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದಿದ್ದಾರೆ. ಇದು ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ಹೆಗ್ಗಳಿಕೆಯಾಗಿದೆ. ಈ ಬಾರಿ ನಡೆಯುವ ಸ್ಕಾಲರ್ಶಿಪ್ ಎಕ್ಸಾಮ್ನಲ್ಲಿ ಭಾಗಿಯಾಗಿ ಸೀಟ್ ಪಡೆಯಿರಿ ಮತ್ತು ನೀಟ್ ಪರೀಕ್ಷೆಯ ಕನಸು ನನಸು ಮಾಡಿಕೊಳ್ಳಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.